ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ darshan ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಜಡ್ಜ್ ಮುಂದೆ ಇವರನ್ನ ಹಾಜರುಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜೈಲಿನಲ್ಲಿ ಹಾಸಿಗೆ ದಿಂಬು ಇಲ್ಲದೆ darshan ವಿಲವಿಲ ಅಂತ ಒದ್ದಾಡ್ತಿರುವ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜಡ್ಜ್ ಮುಂದೆ ಕಣ್ಣೀರಿಟ್ಟಿದ್ದಾರೆ ಕೊಲೆ ಆರೋಪಿ ನಟ darshan. ಬಿಸಿಲು ನೋಡಿ ಬಹಳ ದಿನವಾಯಿತು, ಬದುಕು ಕಷ್ಟಕರವಾಗಿದೆ, ಬಟ್ಟೆಗಳು ವಾಸನೆ ಬರ್ತಾ ಇದ್ದು ಬದುಕಲು ಕಷ್ಟವಾಗಿದೆ, ನನಗೆ ಒಬ್ಬನಿಗೆ ವಿಷ ಕೊಡಿ ಸಾಕು, ಬೇರೆ ಯಾರಿಗೂ ಬೇಡ ಅಂತ ಜೈಲಿನ ಅವ್ಯವಸ್ಥೆಯ ಕುರಿತಂತೆ ಬೆಳಕು ಚೆಲ್ಲುವ ಪ್ರಯತ್ನವನ್ನ ನಟ darshan ಮಾಡಿದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳು ಆ ಆರೋಪಿಗಳನ್ನು ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಸದ್ಯ ನಟ darshan ತಮಗಾಗ್ತಿರುವಂಥ ಜೈಲಿನ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇಲ್ಲಿ ಬಿಸಿಲನ್ನು ನೋಡೋದಕ್ಕಾಗ್ತಾ ಇಲ್ಲ, ಫಂಗಸ್ ಆಗಿದೆ, ಬಟ್ಟೆಗಳು ವಾಸನೆ ಬರ್ತಾ ಇದೆ, ಬಹಳ ಅವ್ಯವಸ್ಥೆ ಇದೆ, ಇನ್ನು ಆರೋಗ್ಯದಲ್ಲೂ ಕೂಡ ವ್ಯತ್ಯಯ ಉಂಟಾಗ್ತಿದೆ ಅಂತ ಕಣ್ಣೀರಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಹಾಸಿಗೆ ದಿಂಬು ಬಳ್ಳಾರಿ ಶಿಫ್ಟ್ ಅರ್ಜಿ ಮುಂದೂಡಿಕೆ ಮಧ್ಯಾಹ್ನ ಮೂರಕ್ಕೆ ಮುಂದೂಡಿದೆ ನ್ಯಾಯಾಲಯ. ಮಧ್ಯಾಹ್ನ ಮೂರು ಗಂಟೆಗೆ ಬಳ್ಳಾರಿ ಶಿಫ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಗೆ ಬರುತ್ತೆ. ಬಹುತೇಕ darshan ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ನಾವು ನೋಡ್ತಾ ಹೋಗ್ಬೇಕಾದ್ರೆ ನೋಡಿ, ಇದೇ ನಟ darshan ಜೈಲಿನ ಅವ್ಯವಸ್ಥೆಯ ಕುರಿತಂತೆ ತನಗಾಗ್ತಿರುವಂತಹ ಆರೋಗ್ಯ ವ್ಯತ್ಯಯದ ಕುರಿತಂತೆ ನ್ಯಾಯಾಧೀಶರ ಮುಂದೆ ತಮ್ಮ ಅನುಭವವನ್ನು ಹೇಳಿಕೊಂಡಿದ್ದಾರೆ, ಕಣ್ಣೀರಿಟ್ಟಿದ್ದಾರೆ. ಈ ಹಿಂದೆ ಕೂಡ ಜೈಲಿನ ಅವ್ಯವಸ್ಥೆಯ ಕುರಿತಂತೆ darshan ಪರ ವಕೀಲರು ನ್ಯಾಯಾಲಯದ ಮುಂದೆ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಬಟ್ ನಾವು ಸ್ವಲ್ಪ ಹಿಂದಕ್ಕೆ ಹೋದರೆ ಇದೇ ಪರಪ್ಪನ ಅಗ್ರಹಾರದಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂಥ ನಟ darshan ಇದ್ದಾಗ ರಾಜಾತಿಥ್ಯವನ್ನು ಅನುಭವಿಸಿದ್ರು. ಎಲ್ಲ ವಿಚಾರ ಸುಪ್ರೀಂಗೆ ಹೋಯ್ತು. ಸುಪ್ರೀಂನಲ್ಲಿ ಯಾರೆಲ್ಲ ಮೂಲಸೌಕರ್ಯ ಒದಗಿಸ್ತಾ ಇದ್ರು ಆ ಅಧಿಕಾರಿಗಳ ವಿರುದ್ಧ ಕ್ರಮನೂ ತಗೊಳ್ಳಿ, ಎಲ್ಲ ಮೂಲಸೌಕರ್ಯ ಕಟ್ ಅಂತ ಹೇಳಿದ್ರು. ಅಂದ್ರೆ ಬೇಸಿಕ್ ಆಗಿ ಏನು ಕೊಡ್ಬೇಕು ಅದನ್ನು ಕೊಡಬೇಕು ಹೊರತು ಐಷಾರಾಮಿ ಜೀವನ ಸಲ್ಲದು ಅನ್ನುವಂಥ ಸ್ಪಷ್ಟ ಆದೇಶವನ್ನ ಕೊಟ್ಟಿತ್ತು. ರೈಟ್ ನಾವೇನಾಗ್ತಿದೆ ಅಂತ ಹೇಳಿದ್ರೆ ನಟ darshanಗೆ ಜೈಲಿನ ನಿಧ ನಿಜವಾದಂತಹ ದರ್ಶನ ಆಗ್ತಾ ಇದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ darshan ಜೈಲಿನ ತಮ್ಮ ಅನುಭವವನ್ನು ಕಣ್ಣೀರಿಟ್ಕೊಂಡು ನ್ಯಾಯಾಧೀಶರ ಮುಂದೆ ಹಂಚಿಕೊಂಡಿದ್ದಾರೆ ಅಂತ ಆಯಿತು. ಸೊ ಜೈಲಿನ ನಿಜವಾದ ದರ್ಶನ darshanಗೆ ಆಗಿರಬಹುದಾ ಅಂತ ಒಂದು ಏನಾದ್ರೂ ಇವತ್ತೇ ಬರುತ್ತಾ ಆದೇಶ ಭವ್ಯ?
ಎಸ್, ಅಂದ್ರೆ ಮೂರು ಗಂಟೆಗೆ ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ವಿಚಾರ ಹಾಗೇನೆ ಹಾಗೇನೆ darshan ಕೆಲವೊಂದು ಅಂದ್ರೆ ತಲೆದಿಂಬು ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಹಾಕಿದ್ರು. ಸೊ ಈ ಎರಡು ಅರ್ಜಿ ವಿಚಾರಣೆ ಸಂಜೆ ಅಂದ್ರೆ ಮೂರು ಗಂಟೆಗೆ ಆದೇಶ ಕೂಡ ಬರುತ್ತೆ. ಸೊ ಇವತ್ತೇ ಬಳ್ಳಾರಿ ಶಿಫ್ಟ್ ಆಗೋ ವಿಚಾರ ಕೂಡ ಅಂದ್ರೆ ನ್ಯಾಯಾಧೀಶರು ಯಾವ ರೀತಿಯಾದಂತಹ ತೀರ್ಪನ್ನ ಕೊಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಇರುವಂತದ್ದು. ಆದ್ರೆ ಇವತ್ತು ಟ್ರಯಲ್ ಹಂತದಲ್ಲಿ ಪ್ರತಿ ತಿಂಗಳಲ್ಲಿ ಅಂದ್ರೆ ಅಕ್ಯೂಸ್ ಗಳನ್ನ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ಬೇಕು. ಆದ್ರೆ ಇವತ್ತು ವಿ ಸಿ ಮೂಲಕ ಪ್ರೊಡ್ಯೂಸ್ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಎ ಟು ಆರೋಪಿಯಾಗಿರುವಂತಹ darshan ಅಂದ್ರೆ ನ್ಯಾಯಾಲಯದಲ್ಲಿ ಆ ನ್ಯಾಯಾಧೀಶರ ಬಳಿ ಮಾತಾಡ್ಬೇಕಂತ ಒಂದು ಮನವಿಯನ್ನ ಮಾಡಿರುವಂತದ್ದು. ಈ ಮನವಿ ಸಂದರ್ಭದಲ್ಲಿ ಅಂದ್ರೆ ಆ ಪರಪ್ಪನ ಅಗ್ರಹಾರ ಜೈಲಲ್ಲಿ ನನ್ಗೆ ಪ್ರತಿ ಕ್ಷಣ ಬದುಕೋದಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಸೊ ಕೈಯೆಲ್ಲ ಫಂಗಸ್ ಆಗಿದೆ, ಬಟ್ಟೆ ಎಲ್ಲ ಫಂಗಸ್ ಆಗಿದೆ, ಬಿಸಿಲು ನೋಡದೆ ಮೂವತ್ತು ದಿನ ಕಳೆದು ಹೋಗಿದೆ. ಸೊ ಉಳಿದ ಆರೋಪಿಗಳನ್ನ ಬಿಟ್ಟು ನನಗೆ ಮಾತ್ರ ವಿಷ ಕೊಡಿ ಅಂತ ಒಂದು ಮನವಿಯನ್ನ ಮಾಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಆ ಜಡ್ಜ್ ಕೂಡ ಕೊಂಚ ಶಾಕ್ ಆದ್ರು. ಆದ್ರೆ ಸಂಜೆ ಯಾವ ರೀತಿಯಾದಂತಹ ಆದೇಶ ಕೊಡ್ತಾರೆ ಅಂದ್ರೆ ಪ್ರಮುಖವಾಗಿ ಜೈಲ್ನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡ್ಬೇಕು, ಆ ಫೆಸಿಲಿಟಿಯನ್ನ ಕೊಡ್ತಾರ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇಲ್ಲಿ ಇರುವಂತದ್ದು. ಆದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ನ ನಿಯಮಗಳನ್ನ ಕೆಳಹಂತದ ನ್ಯಾಯಾಲಯ ಅಂದ್ರೆ ತಪ್ಪಿಸೋಕೆ ಸಾಧ್ಯ ಇಲ್ಲ. ಈ ಹಿಂದೆ ಹೈಕೋರ್ಟ್ ಮಾಡಿರೋ ತಪ್ಪನ್ನ ಕೆಳಹಂತ ನ್ಯಾಯಾಲಯ ಕೂಡ ಮಾಡೋದಕ್ಕಾಗಲ್ಲ. ಸೊ ಇವತ್ತು ಕೊಡುವಂತಹ ತೀರ್ಪು ನಿಜಕ್ಕೂ darshanಗೆ ಬಹಳಷ್ಟು ಒಂದು ಪ್ರಾಮುಖ್ಯತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಕೂಡ ಅವರು ಅಂದ್ರೆ ಬಹಳಷ್ಟು ರಾಜ್ಯಾತಿಥ್ಯವನ್ನ ಪಡೆದಿದ್ದರ ಕಾರಣಕ್ಕಾಗಿ ಈ ರೀತಿಯಾದಂತಹ ಒಂದು ಕಠಿಣ ದಿನಚರಿಯನ್ನ ಅವರು ಅನುಭವಿಸಬೇಕಾಗುತ್ತೆ. ಯಾಕಂದ್ರೆ ಪ್ರತಿದಿನ ಕೂಡ ನ್ಯಾಯಾಲಯ ಅಂದ್ರೆ ಅವ್ರು ಯಾವುದೇ ರೀತಿಯಾದಂತಹ ಮನವಿಯನ್ನ ಮಾಡಿದ್ರು ಕೂಡ ಸುಪ್ರೀಂ ಕೋರ್ಟ್ ಏನ್ ತೀರ್ಪನ್ನ ಕೊಟ್ಟಿದೆ ಅದನ್ನ ಗಮನದಲ್ಲಿ ಇಟ್ಟುಕೊಂಡು ಒಂದು ಆದೇಶವನ್ನ ಕೊಡುವಂತದ್ದು. ಆದ್ರೆ ಇವತ್ತು ಬಹುತೇಕವಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಭದ್ರತೆಯ ದೃಷ್ಟಿಯಿಂದ ಹಾಗೇನೆ ಈ ಹಿಂದೆ ಅವರು ರಾಜ್ಯಾತಿಥ್ಯ ಪಡೆದಿರೋ ಕಾರಣಕ್ಕಾಗಿ ಬಳ್ಳಾರಿಗೆ ಶಿಫ್ಟ್ ಮಾಡುವ ಎಲ್ಲಾ ಸಾಧ್ಯತೆ ಇರುವಂತದ್ದು.
ಓಕೆ,
ಈ ತೀರ್ಪು ಮೂರು ಗಂಟೆಗೆ ಹೊರ ಬರುತ್ತೆ ದಿವ್ಯಾ.
ಈಗ ಭವ್ಯ, ಬಳ್ಳಾರಿ ಜೈಲಿಗೆ ಈ ಹಿಂದೆ ಶಿಫ್ಟ್ ಮಾಡಬೇಕಾದ್ರೆ ಅವರ ಸ್ಟಾರ್ಡಮ್ ಇರ್ಬೋದು ಅಥವಾ ಮೂಲಸೌಕರ್ಯಗಳ ಹೊರತುಪಡಿಸಿ ಕೊಟ್ಟಂತಹ ಐಷಾರಾಮಿ ಜೀವನವನ್ನು darshanಗೆ ಕೊಟ್ಟಿದ್ದು ಅನ್ನೋ ಕಾರಣಗಳಿತ್ತು. ಈಗ ಬಳ್ಳಾರಿಗೆ ಶಿಫ್ಟ್ ಮಾಡೋದಕ್ಕೆ ಅದೇ ಕಾರಣಗಳನ್ನು ಕೊಡ್ತಿದ್ದಾರಾ? ಅಂದರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾವ ರೀತಿ ವಾದವನ್ನ ಮಂಡಿಸ್ತಿದ್ದಾರೆ? ಈ ಕಾರಣಕ್ಕೆ ಈಗ ಬಳ್ಳಾರಿ ಜೈಲಿಗೆ darshan ರವರನ್ನ ಶಿಫ್ಟ್ ಮಾಡಬೇಕು ಅನ್ನೋದಾದ್ರೆ ಯಾವ ಕಾರಣ?
ಎಸ್, ಅಂದ್ರೆ ಈಗಾಗಲೇ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಾಡುವ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ನ್ಯಾಯಾಧೀಶರು ಎದುರು ಇಟ್ಟಿದ್ರು. ಆ ಪ್ರಮುಖವಾಗಿ ಬೆಂಗಳೂರಲ್ಲೇ darshan ಇರುವಂತದ್ದು, ಅಂದ್ರೆ ಅವರ ಫ್ಯಾಮಿಲಿ ಆಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಬಹುತೇಕ ಫ್ಯಾನ್ಸ್ ಆಗಿರ್ಬೋದು. ಸೊ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇಟ್ಟಿದ್ರೆ ಭದ್ರತೆಯ ವೈಫಲ್ಯ ಕೂಡ ಆಗುವ ಸಾಧ್ಯತೆ ಇರುವಂತದ್ದು. ಹಾಗೇನೆ ಕುಟುಂಬಸ್ಥರು ಈಗ ಎರಡು ಬಾರಿ ಅಂದ್ರೆ ಭೇಟಿ ಆಗೋದಕ್ಕೆ ಅವಕಾಶ ಇರುವಂತದ್ದು. ಸೊ ಆ ಕುಟುಂಬಸ್ಥರು ಭೇಟಿ ಆಗುವ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತಹ ವಸ್ತುಗಳನ್ನ ತಲುಪಿಸುವಂತಹ ಕೆಲಸವನ್ನ ಕೂಡ ಅಂದ್ರೆ ಸಿಬ್ಬಂದಿಗಳಿಗೆ ಏನಾದ್ರೂ ಹಣ ಕೊಟ್ಟು ಏನಾದ್ರೂ ಮಾಡ್ಬೋದು ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಪರಪ್ಪನ ಅಗ್ರಹಾರದಲ್ಲಿ ಜೈಲಲ್ಲಿ ಇದ್ರೆ darshan ಹಾಗೇನೆ ಇತರೆ ಕೈದಿಗಳು ಸೇಫ್ ಆಗಿ ಇರಲ್ಲ ಅನ್ನೋ ಅಂಶವನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗೇನೆ darshan ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರ್ಲೇಬಾರ್ದು, ಬಳ್ಳಾರಿ ಜೈಲ್ ಅಂದ್ರೆ ಅಲ್ಲಿರುವಂತಹ ಕೈದಿಗಳು ಅಂದ್ರೆ ಸುಮಾರು ನೂರರಿಂದ ಮುನ್ನೂರು ಇದ್ರೆ ಇಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಇರುವಂತದ್ದು. ಸೊ ಈ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ darshanಗೆ ಫೋಕಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಟ್ರಯಲ್ ಹಂತದಲ್ಲಿ ಅಂದ್ರೆ ಅವರನ್ನ ವಿ ಸಿ ಮೂಲಕನೇ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳುವಂತದ್ದು. ಆದ್ರೆ ಇದಕ್ಕೆ ಕೌಂಟರ್ ಆಗಿ ಸಂದೇಶ್ ಚೌಟ್ ಆಗಿನೇ ಸುನಿಲ್ ಕುಮಾರ್ ಅವರು ವಿ ಸಿ ಮೂಲಕ ಅವರನ್ನ ಪ್ರೊಡ್ಯೂಸ್ ಮಾಡಬಾರ್ದು, ಫಿಸಿಕಲ್ ಆಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಂತ ಮನವಿಯನ್ನ ಮಾಡ್ತಾ ಇದ್ದಾರೆ.
ಓಕೆ,
ಆದ್ರೆ ಇವತ್ತು ನ್ಯಾಯಾಲಯ ಯಾವ ರೀತಿಯಾದಂತಹ ತೀರ್ಪನ್ನ ಕೊಡುತ್ತೆ ಪ್ರಮುಖವಾಗಿದೆ. ಯಾಕಂದ್ರೆ ಬಳ್ಳಾರಿ ಜೈಲಿಗೆ ಒಂದು ವೇಳೆ ಶಿಫ್ಟ್ ಮಾಡಿದ್ರೆ ಅವರ ಕುಟುಂಬಸ್ಥರಿಗೆ ಭೇಟಿಗೆ ಕೂಡ ಬಹಳಷ್ಟು ಕಷ್ಟಕರವಾಗುತ್ತೆ ಅನ್ನೋದು ಕೂಡ ವಾದ ಆಗಿದೆ. ಹಾಗಾದ್ರೆ ನ್ಯಾಯಾಲಯ ಯಾವುದನ್ನ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅನ್ನೋ ಅಂಶ ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು ದಿವ್ಯಾ.
ಇನ್ನೊಂದು ಭವ್ಯ, ಪ್ರಮುಖವಾಗಿ ಈಗ ಪರಪ್ಪನ ಅಗ್ರಹಾರದಲ್ಲಿ ಆಗ್ತಿರುವಂತಹ ಅವ್ಯವಸ್ಥೆ ಕುರಿತಂತೆಯೇ ಈಗ darshan ಪ್ರಸ್ತಾಪ ಮಾಡಿರೋದ್ರಿಂದಾಗಿ ಅಲ್ಲಿ ರಾಜಾತಿಥ್ಯ ಇಲ್ಲ, ಬೇಸಿಕ್ಕಾಗಿ ಏನೇನು ಕೊಡ್ಬೇಕು ಅದನ್ನು ಕೊಡ್ತಿರೋ ಕನ್ಫರ್ಮ್ ಆಗಿರೋದ್ರಿಂದ ಈ ಕಾರಣವನ್ನು ಇಟ್ಕೊಂಡು ಬೆಂಗಳೂರಲ್ಲೇ ಕಂಟಿನ್ಯೂ ಮಾಡೋ ಚಾನ್ಸಸ್ ಇರಲ್ವಾ?
ಆ ಅದು ಒಂದು ಇರುವಂತದ್ದು. ಆದ್ರೆ ಯಾಕಂದ್ರೆ ಈಗಾಗ್ಲೇ ಅಂದ್ರೆ ಜೈಲು ಮ್ಯಾನ್ಯುವಲ್ ಪ್ರಕಾರ ಏನಿದೆ, ಯಾಕಂದ್ರೆ ದಯಾನಂದ್ ಈ ಹಿಂದೆ ನಗರ ಪೊಲೀಸ್ ಆಯುಕ್ತರಾಗಿದ್ದಂತಹ ದಯಾನಂದ್ ಅವರು ಈಗಾಗ್ಲೇ ಜೈಲಾಧಿಕಾರಿ ಇರುವಂತದ್ದು. ಸೊ ಜೈಲ್ನ ಮ್ಯಾನ್ಯುವಲ್ ಅಲ್ಲಿ ಅವ್ರಿಗೆ ಏನು ಊಟ ಕೊಡ್ಬೇಕು, ಏನೆಲ್ಲ ಹಾಸಿಗೆ ದಿಂಬು ಆಗಿರ್ಬೋದು, ಒಬ್ಬ ಕೈದಿಗೆ ಏನೆಲ್ಲ ಫೆಸಿಲಿಟಿ ಕೊಡ್ಬೇಕು, ಆ ಫೆಸಿಲಿಟಿಯನ್ನ ಎಲ್ಲ ಈಗ ಕೊಟ್ಟಿರುವಂತದ್ದು. ಆದ್ರೆ darshan ಪರ ವಕೀಲರು ಮುಂಬರುವಂತಹ ದಿನಗಳಲ್ಲಿ ಚಳಿಗಾಲ ಬರುತ್ತೆ. ಸೊ ಹೀಗಾಗಿ ಆ darshanಗೆ ಹೊದಿಕೆ ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, ದಿಂಬು ಸಾಕಾಗಲ್ಲ ಅನ್ನೋ ಮನವಿಯನ್ನ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಸದ್ಯ ಏನಂದ್ರೆ ಜೈಲಲ್ಲಿ ಅವರನ್ನ ಒಂದು ಕೋಣೆಯಲ್ಲಿ ಕೂಡಿ ಹಾಕಲಾಗಿದೆ. ಊಟ ಕೊಡುವಾಗ ತಟ್ಟೆಯನ್ನ ಬಿಸಾಕ್ತಾರೆ, ಶೂ ಹಾಕೋಕೆ ಬಿಡಲ್ಲ, ಈ ರೀತಿಯಾದಂತಹ ಚಿತ್ರಹಿಂಸೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದು ಆರೋಪ ಇರುವಂತದ್ದು. ಸೊ ನ್ಯಾಯಾಲಯ ಯಾವ ರೀತಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅನ್ನೋ ಅಂಶ ಕೂಡ ಇಲ್ಲಿ ಇರುವಂತದ್ದು. ಯಾಕಂದ್ರೆ ಆ ನ್ಯಾಯಾಲಯ ಇವರೆಲ್ಲ ಆರೋಪಗಳನ್ನ ಒಂದು ವೇಳೆ ಅಲ್ಲಗಳೆದ್ರೆ ಈಗಾಗಲೇ darshan ಪರ ವಕೀಲರು ನ್ಯಾಯಾಲಯಕ್ಕೆ ಒಂದು ವಿಚಾರವನ್ನ ಕೂಡ ತಿಳಿಸಿರುವಂತದ್ದು, ಅಂದ್ರೆ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ಕೊಡ್ತೀವಿ ಅಂತ. ಯಾಕಂದ್ರೆ ಜೈಲಲ್ಲಿ ಈ ತರ ಬಹಳಷ್ಟು ವಿಚಾರಗಳು ಕೂಡ ನಡೀತಾ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ. ಅಂದ್ರೆ ಜೈಲಲ್ಲಿರುವಂತಹ ಕೈದಿಗಳನ್ನ ಬೇಕಾಬಿಟ್ಟಿಯಾಗಿ ನಡೆಸ್ಕೊಳ್ಳೋದು, ಅವರಿಗೆ ಆರೋಗ್ಯ ಸರಿ ಇಲ್ಲದಾಗ ಸರಿಯಾದ ಟ್ರೀಟ್ಮೆಂಟ್ ಕೊಡದೇ ಇರುವಂತದ್ದು, ಅಥವಾ ಊಟದಲ್ಲಿ ಬಹಳಷ್ಟು ಕಳಪೆ ಗುಣಮಟ್ಟದ ಊಟ ಇರುವಂತದ್ದು. ಸೊ ಈ ರೀತಿಯಾದಂತಹ ದೂರುಗಳು ಈಗಾಗಲೇ ಮಾನವ ಹಕ್ಕುಗಳ ಆಯೋಗಕ್ಕೆ ಕೂಡ ನೀಡಿರುವಂತದ್ದು. ಸೊ ಹೀಗಾಗಿ darshan ಮಾಡ್ತಾ ಇರುವಂತಹ ಆರೋಪಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳು ನಿಜಕ್ಕೂ ಇದೆಯಾ ಅನ್ನೋ ಅಂಶ ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಒಟ್ಟಾರೆ ಹೇಳ್ಬೇಕಾದ್ರೆ ದಿವ್ಯಾ, ಇವತ್ತು ಮೂರು ಗಂಟೆಗೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ಬೇಕಾ ಅಥವಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬೇಕಾ ಅನ್ನೋ ಅಂಶದ ಮೇರೆಗೆ ಆ darshanಗೆ ಕೂಡ ಫೆಸಿಲಿಟಿ ಕೂಡ ನಿರ್ಧಾರ ಆಗುತ್ತೆ ದಿವ್ಯಾ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.